ಹರಿದ್ರಾದಿ కుంకుమద్రవ్యాణి సమర్పయామి. ఋతుకాలోద్భవ పరిమళపత్ర పుష్పాంజలిం సమర్పయామి. సేవందికావకలచం భగవాడలాబ్జైః పుಣ್యాగజాదికరవేరసాల పుష్పైః బిల్వప్రభాల తులసీదళమాలికాభిः స్వాం పూజయామి జగదీశ్వర మే ప్రసీద. వనస్పతిరస్వాదేవ మంగళమూర్తి మోరయా మోరయా.
ಇಳಕಲ್ ತಾಲೂಕಿನ ಗೂಡೂರು ಎಸ್ ಬಿಯಲ್ಲಿ ಈ ಒಂದು ಹೊಸ ಪ್ರವಾಸಿ ಮಂದಿರ ಕಟ್ಟಡದ ಕುರಿತು ಈ ರೀತಿಯಾಗಿದೆ. ಇದರ ಅಂದಾಜು ಮೊತ್ತ three crores three hundred lakhs. ಇದನ್ನು ಫೋರ್ ಜೀರೋ ಫೈವ್ ನೈನಲ್ಲಿ ಸಾಹೇಬರು ಒಂದು ವರ್ಷದ ಹಿಂದೆಯೇ ಅಪ್ರೂವ್ ಮಾಡಿಸಿ ನಾವು ಎಲ್ಲ ಟೆಕ್ನಿಕಲ್ ಸ್ಯಾಂಕ್ಷನ್ ತಗೊಳ್ಬೇಕಾಗಿರೋದ್ರಿಂದ ಸ್ವಲ್ಪ ವಿಳಂಬವಾಯಿತು. ಸಾಹೇಬರು ಅದರ ಬಗ್ಗೆ ಬಹಳಷ್ಟು ಶ್ರಮವಹಿಸಿ ಈ ಒಂದು ಕಟ್ಟಡದ ನಕ್ಷೆಯನ್ನು ತಯಾರು ಮಾಡಿ ಅಂದಾಜು ಪತ್ರಿಕೆಯನ್ನು ಟೆಕ್ನಿಕಲ್ ಆಗಿ ತಯಾರಿಸಿ ಕಟ್ಟಡ ನಿರ್ಮಾಣಕ್ಕೆ ನೀಡಿದ ಈ ಜಮೀನು ತಲಾಟೆಯವರು ಕೂಡ ಒಳ್ಳೆಯ ತ್ವರಿತಗತಿಯಲ್ಲಿ ಸಾಹೇಬರು ಹೇಳಿದ ತಕ್ಷಣ ಮಾಡಿಕೊಟ್ಟರು. ಮೂರು ಎಕರೆ ಜಮೀನು ಕೊಟ್ಟರೆ, ಇನ್ನೂ ಎರಡು ಎಕರೆ ಜಮೀನು ನಮಗೆ ಕೊಟ್ರೆ. ಸಾಹೇಬ್ರು ಹೇಳಿದ್ರು ಈಗ ಹೆಲಿಕಾಪ್ಟರ್ನು ಇಲ್ಲಿ ಮಾಡ್ಕೊಳ್ರಿ ಹಿರೇಮಠ ಅಂತ ಹೇಳಿದ್ರು. ಅದಕ್ಕೆ ತಹಶೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ವಹಿಸಿ ಮುತುವರ್ಜಿ ವಹಿಸಿ ಎರಡು ಎಕರೆ ನಮಗೆ ಜಮೀನು ಕೊಟ್ಟರೆ ನಾವು ಮತ್ತು ಅದರ ನಕ್ಷೆಯನ್ನು ತಯಾರು ಮಾಡಿ ಬೇಗ ತ್ವರಿತಗತಿಯಲ್ಲಿ ಸಾಹೇಬ್ರು ಹೇಳಿದ್ರು ಹನ್ನೊಂದು ತಿಂಗಳ ಒಳಗೆ ಮುಗಿಸ್ಬೇಕಂತ. ಅದನ್ನು ನಾವು ಖಂಡಿತವಾಗಿ ಮುಗಿಸ್ತೀವಿ ಅಂತ ತಮ್ಮಲ್ಲಿ
ಇಪ್ಪತ್ತ್ ಮೂರರಿಂದ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದು ಈ ಸರ್ಕಾರ ಬಂತು. ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ. ಇದು ಅನುದಾನ ಇಲ್ಲಾರ್ದ್ರೆ ಮೂರು ಕೋಟಿ ಬರುತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ ಹದಿನೈದು ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ ಇಪ್ಪತ್ತು ಕೋಟಿ ಎಸ್ ಎಸ್ ಡಿ ಪಿ ಅಲ್ಲಿ ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಮ್ಮಲ್ದಿನಿ ರೋಡ್ ಹತ್ತು ವರ್ಷ ಆಗಿತ್ತು ರೋಡ್ ಮಾಡಲಾರ್ದ ಪುಣ್ಯಾತ್ಮ.
ಈಗ ಹೋಗಿ ರಸ್ತೆ ನೋಡ್ರಿ ಅಂತಾರೆ. ನಾನು ಬಂದು ಎರಡು ವರ್ಷದಾಗ ಆಗಲೇ ಅದನ್ನ ರಸ್ತೆ ಹಾಕಿ ರಸ್ತೆ ಮಾಡಿಕೊಟ್ಟಿದ್ದೆ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದು ಎಲ್ಲ ಅಭಿವೃದ್ಧಿ ಅಲ್ಲ. ಕೆಲವರು ಜನ ಮಾತಾಡ್ತಾರೆ ಹಂಗೆ, ಅವರು ವಿಚಾರಗಳು ಬೇರೆ ಇರ್ತವೆ, ಮಾತಾಡೋದು ಬೇರೆ. ಅವರು ಎಲ್ಲೋ ಮಂತ್ರಿ ಆಗ್ಬೇಕಂತ ಕನಸು ಕಾಣೋರು ಒಂದಿಷ್ಟು ಮಂದಿ, ಅವರು ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ. ಐದು ಗ್ಯಾರಂಟಿಯನ್ನು ಹಿಡಿದುಕೊಂಡ ಐದು ಗ್ಯಾರಂಟಿ ಏನು ಅಭಿವೃದ್ಧಿ ಅಲ್ಲ ಅದು. ಪ್ರತಿಯೊಬ್ಬ ಮನುಷ್ಯನಿಗೆ, ಪ್ರಜೆಗೆ ನೇರವಾಗಿ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಹತ್ತು ಕೆ ಜಿ ಅಕ್ಕಿ, ಎರಡು ಸಾವಿರ ರೂಪಾಯಿ, ಎರಡು unit current free, bus free, ಆ ಮತ್ತೆ ಯುವ ಯುವಕರಿಗೆ ಯುವ ನಿಧಿ ಯೋಜನೆ, ಇವತ್ತು ಇದೆಲ್ಲ ಮಾಡ್ತಾ ಇದೆ. ಒಂದು ಮತಕ್ಷೇತ್ರ ಕನಿಷ್ಠ ಅಂದ್ರು ಪ್ರತಿ ವರ್ಷ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಬರೀ ಅದಕ್ಕೆ ಹೋಗುತ್ತೆ. ಈ ಐದು ಗ್ಯಾರಂಟಿಗೆ ಎರಡ್ನೂರ ಐವತ್ತು ಕೋಟಿ ಪ್ರತಿ ವರ್ಷ ಲೆಕ್ಕ ಹಾಕ್ರಿ, ಐದು ವರ್ಷಕ್ಕೆ ಎಷ್ಟಾಯ್ತು? ಆ ಎರಡ್ನೂರ ಐವತ್ತು ಕೋಟಿ ಜನರಿಗೆ ನೇರವಾಗಿ ಮುಟ್ಟುತ್ತಲ್ಲ. ಅಭಿವೃದ್ಧಿ ಅಂದ್ರೇನು? ಮನುಷ್ಯರು ಪ್ರಜೆಗಳು ಸಂತೋಷವಾಗಿರ್ಬೇಕು, ಎಲ್ಲ ರೀತಿಯ ಅವ್ರಿಗೆ ಅನುಕೂಲಗಳು ಬೇಕು. ಮೂಲಭೂತ ಸೌಕರ್ಯಗಳು, ರಸ್ತೆ ಇರ್ಬೋದು, ಸಾರಿಗೆ ಇರ್ಬೋದು, ಕುಡಿ ನೀರು ಇರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಬಹಳ ಬದ್ಧತೆಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನ ಕೈಗೊಂಡಿದ್ದಾರೆ. ಅದರಾಗಿ ಹೊಸ ಹೊಸ ಯೋಜನೆಗಳನ್ನು ತರುವಂತ ಕೆಲಸ ಆಗಿದೆ. ನಾವು ಕೂಡ ಈಗಾಗಲೇ ಹೇಳಿದ್ನಲ್ಲ, ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತು ಕೋಟಿ, ಅಪೆಂಡಿಕ್ಸ್ ಅಲ್ಲಿ ಹದಿನೈದು ಕೋಟಿ, ಇದು I B ಪ್ರವಾಸಿ ಮಂದಿರಿಗೆ ಅಂತೇಳಿ ಮೂರು ಕೋಟಿ, ಇದು ಐದು ಕೋಟಿ ರೂಪಾಯಿ ಆಗುತ್ತೆ. ಇದು ಬರೀ ಸಾಂಕೇತಿಕವಾಗಿ ಮೂರು ಕೋಟಿ ಕೊಟ್ಟಾರೆ, ಇನ್ನೆರಡು ಕೋಟಿ ರೂಪಾಯಿ ಕೊಡ್ತಾರೆ, ಇದೇ ಐದು ಕೋಟಿ. ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡ್ರಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಅಲ್ಲ. ಇಳಕಲ್ನಲ್ಲಿ ಈಗ ಒಂದು ಸಾವಿರ ಮನೆ ಕಟ್ಟಕತ್ತೀವಿ. ಯಾವ್ದೋ ನಲವತ್ತೆರಡು ಎಕರೆ ಭೂಮಿಯಲ್ಲಿ ಪುಣ್ಯಾತ್ಮ ಹಕ್ಪಕ್ ಪತ್ರ ಕೊಡ್ಲಾರ್ದ ಇಟ್ಟಿದ್ನಲ್ಲ, ಅಲ್ಲೇ ಒಂದು ಸಾವಿರ ಮನೆ ಕಟ್ಟಕತ್ತೀವಿ. ಗದಿಗೆಯಿಂದ ಮನೆ ಕಟ್ಟಕತ್ತೀವಿ. ಇದು ಅಭಿವೃದ್ಧಿ ಅಲ್ಲ. ಹಾ, ಇನ್ನೇನು ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವ, ಕುಡಿ ನೀರಿನ ನೂರ ಮೂವತ್ತೈದು ಕೋಟಿ ಇಲ್ಲೇ ನಮ್ಮ ಹಿರೇಕೊಡಗಲಿ ಪಂಚಾಯತಿಗೆ, ಹಿರೇಕೊಡಗಲಿ ಹಾಗೂ ಹದಿನಾಲ್ಕು ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ನಡೆದಕ್ಕೆ ನಲವತ್ತೆರಡು ಕೋಟಿ ರೂಪಾಯಿ ಇದ್ದು. ಹುನಗುಂದಾಗ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ನಲವತ್ತೆರಡು ಕೋಟಿ ರೂಪಾಯಿದ್ದು ಕುಡಿ ಮನೆ ಮನೆಗೆ ಇವತ್ತು ಇಪ್ಪತ್ನಾಲ್ಕು ತಾಸು ಕುಡಿ ನೀರಿನ ಯೋಜನೆ ಆಗಿದೆ. ಮೊನ್ನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ ಟೂ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಕೊಟ್ಟಿದ್ದಾರೆ ಇಳಕಲ್ಲಿಗೆ. ಇಳಕಲ್ ಕುಡಿ ನೀರಿನ ಸಂಬಂಧ ಇದು, ಇದನ್ನ ಯಾರು ಕಾಣೋದಿಲ್ಲ. ಆದೇಶ ಕೊಡ್ತೀನಿ ನಾನು, ಸುಮ್ಮನೆ ಯಾವ್ದು ಮಾತಾಡೋದಿಲ್ಲ. ಇಲ್ಲಿ ಮೈಕ್ ಹಿಡ್ಕೊಂಡು ಬಹಳ ಮಂದಿ ತಿಳ್ಕೊಂಡ್ರ ಸುಳ್ಳು ಮಾತಾಡ್ತಾರೆ, ಸುಳ್ಳು. ನಾನು ಮಾಡಿ ನಾನು ಮಾಡಿದ ದಾಖಲೆ ತೊಂಬಾರೋ ಪುಣ್ಯಾತ್ಮ, ಬಂದ್ರೆ ದಾಖಲೆ ತೊಂಬ, ನಾ ತರ್ತೀನಿ ಬೇಕಾರೆ. ಸುಮ್ಮನೆ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ, ಇದು ಕೆಲಸ ಇದು ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದ್ವಿ ನಾವು. ನಾವು ಬಂದು ಮಕ್ಕಳಾದ್ರೆ ಜನರಿಗೆ ಅನುಕೂಲ ಆಗ್ಬೇಕು, ಯಾರಿಗಾದ್ರೂ ಬಂದವರಿಗೆ ಅನುಕೂಲ ಆಗ್ಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಗುಡೂರು, ನಮ್ಮ ಹಿರೇಕೊಡಗಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾಡ್ತಾ ಇದ್ವಿ. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಮಾಡೋದು. अभी पिक्चर बहुत बाकी है, अभी तीन साल है. जैसे इंशाअल्लाह हम तीन साल में क्या क्या करना, क्या क्या इधर देखना है, आपको दिखाता हूँ, दिखा के छोड़ता हूँ. हाँ हाँ घोड़ा है मैदान है, हाँ, वो तो कायम है. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ, ಅವನ್ನೆಲ್ಲವನ್ನ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹುನಗುಂದು ನಗರಸಭೆ, ಹುನಗುಂದ ಪುರಸಭೆ ಇರ್ಬೋದು, ನಮ್ಮ ಇಳಕಲ್ ನಗರಸಭೆ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಈ ಇಳಕಲ್ ನಗರದಲ್ಲಿ ನಾವು ಕೈಗೊಂಡಿದ್ದೀವಿ. ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಕಲಾಪುರ ಪೇಟೆ ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದ್ವಿ, ಅದು ಪಿ ಡಬ್ಲ್ಯೂ ಡಿ ಅನುದಾನನೇ. ಮತ್ತೆ ಯಾವ ತೋರಿಸಪ್ಪ ನಿನಗೆ? ಅಲ್ಲಿ ಐದು ಕೋಟಿ ರೂಪಾಯಿ, ಒಂದು ಒಂಬತ್ತು ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಹತ್ತು ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದ್ದೀನಿ ಇಳಕಲ್ನಲ್ಲಿ ಕ್ರೀಡಾಂಗಣ. ಇವೆಲ್ಲ ಅಭಿವೃದ್ಧಿ ಅಲ್ಲ. ಇವು ಯಾರು ಈಜುಗೊಳ ನಾಲ್ಕು ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬೇಕಾರೆ. ನಾನ್ ಸುಳ್ಳು ಮಾತಾಡ್ತಾ ಇಲ್ಲ. ಯಾವ ಕೆಲಸ ಮಾಡಕತ್ತೀನಿ ಅವನು ಅಷ್ಟೇ ಹೇಳಕತ್ತೀನಿ. ನಾ ಈ ಸಾರಿ ಮಾಡಕತ್ತೀನಿ, ಹೋದ್ ಸಾರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದ್ರೆ ಭಾಳ ಐತಿ. ಹಾ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದು ದಾಖಲೆ ತೋರಿಸ್ತೀನಿ ತಮ್ಮ, ಬಂದು ಬೇಕಾದ್ರೆ ನಿಮ್ಗೆ ಸಮಾಧಾನ ಇದ್ರೆ ನೀನು ಮನಿ ಮುಂದೆ ವೇದಿಕೆ ಹಾಕ್ತೀನಿ ಬೇಕಾದ್ರೆ. ಅಲ್ಲಿ ಬಿಡ, ಬಸವೇಶ್ವರ ಸರ್ಕಲ್ಗೆ ಹಾಕಂಗಿಲ್ಲ, ಕಟ್ಟಿ ಸರ್ಕಲ್ ಕಟ್ಟಿ ಸರ್ಕಲ್ ಅಂತ ಬ್ಯಾಸರಿಗೆ ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು ಅಭಿವೃದ್ಧಿ ಮಾಡಿ. ಇವ್ರ ಮನಿ ಮುಂದೆ ಹಾಕ್ಬಿಡ್ತೀನಿ, ನಾ ಅಭಿವೃದ್ಧಿ ಮಾಡಿ ಅಂತ ತೋರಿಸ್ತೀನಿ. ನಾಲ್ಕೂವರೆ ಕೋಟಿ ನಾಲ್ಕೂವರೆ ಸಾವಿರ ಕೋಟಿ ತಂದಿನಿಲ್ಲ ತೋರಿಸ್ತೀನಿ. ನಾನು ಪುಟ್ಟ ಪ್ರಿಂಟ್ ಮಾಡಿ ಬಿಟ್ಟಿದ್ದೆ ನಾನು, ಹಂಗ ಮಾಡ್ತಿಲ್ಲವ. ಸಾವಿರ ಸರಿ ಹೇಳ್ತೀನಿ ಅವಾಗ ಒಟ್ಟ ಒದರದ ಒಟ್ಟ ಬೊಗಳತ್ತ ಅದು ಬೊಗಳತ್ತ ಇದು ಬೊಗಳತ್ತ ಇವಯಾನಾಯಿ. ಅದಕ್ಕೆ ಬಹಳ ಮಾತಾಡೋದು ಬೇಡ, ಇನ್ನೂ ಅನೇಕ ಸಂದರ್ಭದಲ್ಲಿ ಮಾತಾಡುವಂಥದ್ದು. ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಈಗಾಗಲೇ ನಾನು ಗುತ್ತಿಗೆದಾರರು ಕೂಡ ಹೇಳಿದ್ದೀನಿ, ಇನ್ನು ಹನ್ನೊಂದು ತಿಂಗಳಂದ್ರೆ ಹನ್ನೊಂದು ತಿಂಗಳೊಳಗ ಮುಗಿಸಿ ಉದ್ಘಾಟನೆ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಉದ್ದೇಶಕ್ಕೆ ಉದ್ದೇಶವನ್ನು ಇಟ್ಟು ಸವಿವರವಾಗಿ ಹೇಳಿದ್ದಕ್ಕಾಗಿ ತಮ್ಮ ಎಲ್ಲ ಚಿಕ್ಕಕೊಡಲಿ ಮತ್ತು ಹಿರೇಕೊಡಲಿ ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರನ್ನು ನಾನು ಅಭಿನಂದಿಸ್ತೇನೆ.